ಮನಸ್ವಿನಿ ಯೋಜನೆ ಅಂತ ಹೇಳ್ಬಿಟ್ಟು ಹೊಸದಾಗಿ ಬಂದಿದೆಯಂತಲ್ಲ, ಸೊ ಅದ್ರಲ್ಲಿ ಯಾವ ರೀತಿಯಾಗಿ ಅನುಕೂಲ ಆಗತ್ತೆ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಇವತ್ತು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ಒಂದು ಯೋಜನೆಯಲ್ಲಿ ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತೀರಾ ಅವ್ರಿಗೆ ಪ್ರತಿ ತಿಂಗಳು ಎಂಟ್ನೂರು ರೂಪಾಯಿ ಸಿಗತ್ತೆ. Eight hundred rupees per month ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಪಿಂಚಣಿ ರೂಪದಲ್ಲಿ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಹಾಗಾದ್ರೆ ನೀವು ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೇಕು, ಏನೇನೆಲ್ಲ ದಾಖಲಾತಿಗಳು ಬೇಕು, ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರತಿ ತಿಂಗಳು ಎಂಟ್ನೂರು ರೂಪಾಯಿ ಬರುತ್ತೆ ಅಲ್ವಾ? ಸೊ ಆ ಒಂದು ಯೋಜನೆ ಬಗ್ಗೆ ಮಾತಾಡ್ಬೇಡ. ಸೊ ಈ ಯೋಜನೆ ಹೆಸರು ಬಂದು ಮನಸ್ವಿನಿ ಯೋಜನೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅಂದ್ರೆ, ಮೊದಲನೇದಾಗಿ ರೇಷನ್ ಕಾರ್ಡ್ ಕೇಳ್ತಾರೆ. ಅದ್ರಲ್ಲೂ ಬಿ ಪಿ ಎಲ್ ಕಾರ್ಡೇ ಆಗುವಂತದ್ದು, ಇದಕ್ಕೆ ಎ ಪಿ ಎಲ್ ಕಾರ್ಡ್ ಅನ್ವಯ ಆಗೋದಿಲ್ಲ, ಓಕೆನಾ? So B P L card ಇರ್ಬೇಕು, ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್ ಕೂಡ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಸೊ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ನಿಮ್ಮ ವಾರ್ಷಿಕ ಆದಾಯ ಬಂದು ಕೇವಲ ಮೂವತ್ತೆರಡು ಸಾವಿರದ ಒಳಗಡೆ ಇರ್ಬೇಕು ಅಥವಾ ಮೂವತ್ತೆರಡು ಸಾವಿರ ರೂಪಾಯಿ ಮಾತ್ರ ಇರ್ಬೇಕು. ಅದಕ್ಕಿಂತ ಹೆಚ್ಚಿನ ಆದಾಯ ಇದೆ ಅಂತ ಹೇಳಿದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕುವಾಗಿಲ್ಲ, ಓಕೆನಾ? ಅಥವಾ ಒಂದ್ ವೇಳೆ ನಿಮ್ಮ ಹತ್ರ ಏನಾದ್ರೂ ಬಿ ಪಿ ಎಲ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಅಂತ ಅಂದ್ರೆ ನೀವೇನ್ ಮಾಡ್ಬೋದು ಅಂದ್ರೆ ಆದಾಯ ಪ್ರಮಾಣ ಪತ್ರನೇ ಕೊಡ್ಬೋದು. ಅಂದ್ರೆ ನಮ್ದು ವಾರ್ಷಿಕ ಆದಾಯ ಕೇವಲ ಮೂವತ್ತೆರಡು ಸಾವಿರ ರೂಪಾಯಿ ಇದೆ ಅಂತ ಹೇಳಿ ಅದನ್ನು ಕೂಡ ಅಪ್ಲಿಕೇಶನ್ ಅಲ್ಲಿ ಕೊಟ್ರೆ ರೇಷನ್ ಕಾರ್ಡ್ ಇಲ್ಲ ಅಂದ್ರೂ ಕೂಡ ನಿಮ್ಗೆ ಈ ದುಡ್ಡು ಬರುತ್ತೆ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಚುನಾವಣಾ ಗುರುತಿನ ಚೀಟಿ, ಅಂದ್ರೆ ನಿಮ್ದು voter I D, voter I D ಕೇಳಿದ್ದಾರೆ. ಸೊ ನೆಕ್ಸ್ಟ್ ಬಂದು ನಿಮ್ಮ ವಯಸ್ಸಿನ ದಾಖಲೆ ಅಂತ ಕೇಳಿದ್ದಾರೆ. ಅದೇನ್ ನಿಮ್ಗೆ ಆಧಾರ್ ಕಾರ್ಡ್ ಅಲ್ಲಿ ಸಿಕ್ಬಿಡತ್ತೆ. ನಿಮ್ಮ ವಯಸ್ಸು ಎಷ್ಟಾಗಿದೆ ಅನ್ನೋದು ಇಲ್ಲಿ ತುಂಬಾನೇ ಮುಖ್ಯ ಅದ್ರಲ್ಲಿ. ಸೊ ಆಧಾರ್ ಕಾರ್ಡ್ ನ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇವರು ಇಂತಿಷ್ಟು ಏಜ್ ಅಂತ ಹೇಳಿ ಇಟ್ಟಿದ್ದಾರೆ. ಸೊ ಯಾವ ಏಜ್ ನವರು ಹಾಕ್ಬೋದು ಅಂತ ಹೇಳಿದ್ರೆ, ಸೊ ನಲ್ವತ್ತು ವರ್ಷದ ಮೇಲ್ಪಟ್ಟವರು ಹಾಗೆ ಅರವತ್ತು ನಾಲ್ಕನೇ ವಯಸ್ಸಿನ ಒಳಗಡೆ ಇರುವವರು ಅಂತ ಹೇಳಿ ತಿಳಿಸಿರುವಂತದ್ದು. Above forty years below sixty four years ಅಂತ ಹೇಳಿ ಹೇಳಿದ್ದಾರೆ. ಸೊ ನಿಮ್ಗೆ ಇದು ಅನುಕೂಲ ಆಗುತ್ತೆ ಅಂದ್ರೆ ಖಂಡಿತ ನೀವು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ನೆಕ್ಸ್ಟ್ ನೋಡೋದಾದ್ರೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕೇಳಿದ್ದಾರೆ. ಅಥವಾ ನಿಮ್ದು ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಇತ್ತು ಅಂದ್ರೆ ಪೋಸ್ಟ್ ಆಫೀಸ್ ಅಕೌಂಟ್ ಜೆರಾಕ್ಸ್ ಕೂಡ ನೀವು ಕೊಡ್ಬೋದು, ಓಕೆನಾ? ಸೊ ಇದಿಷ್ಟೇ ಡಾಕ್ಯುಮೆಂಟ್ಸ್ ಬೇಕಾಗಿರುವಂತದ್ದು ನಿಮ್ಗೆ. ಅಂಡ್ ಇದಕ್ಕೆ ಯಾವುದೇ ರೀತಿ ಲಾಸ್ಟ್ ಡೇಟ್ ಕೂಡ ಕೊಟ್ಟಿಲ್ಲ, ಓಕೆನಾ? ನೀವು ಯಾವಾಗ ಬೇಕಾದ್ರೂ ಮನಸ್ವಿನಿ ಯೋಜನೆಗೆ ಅರ್ಜಿಯನ್ನ ಹಾಕೋಬಹುದು. ಸೊ ಈ ರೀತಿ ಅರ್ಜಿಯನ್ನ ಹಾಕಿದಾಗ ನಿಮ್ಗೆ ಪ್ರತಿ ತಿಂಗಳು ಎಂಟ್ನೂರು ರೂಪಾಯಿ ಸಿಗತ್ತೆ, ಓಕೆನಾ? ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಎಲ್ಲಾ ಡಾಕ್ಯುಮೆಂಟ್ಸ್ ನ ತಗೊಂಡೋಗಿ ಎಲ್ಲಿಗೆ ಹೋಗಿ ನಾವು ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಖಂಡಿತ ನಿಮ್ಗೆ ಡೌಟ್ ಬರುತ್ತೆ ಅಲ್ವಾ? ಸೊ ನಿಮ್ಮ ವ್ಯಾಪ್ತಿಯ ಅಂದ್ರೆ ನಿಮ್ಮ ಹತ್ತಿರದ ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಂತ ಹೇಳಿ ಇರುತ್ತೆ ಅಲ್ವಾ? ಸೊ ಆ ಒಂದು ಕಚೇರಿಗೆ ಹೋಗ್ಬಿಟ್ಟು ನೀವು ಈ ಮನಸ್ವಿನಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅಥವಾ ನಾಡ ಕಚೇರಿ ಅಂತ ಕೂಡ ಕಳ್ಸಿದ್ದಾರೆ. ಸೊ ನಿಮ್ಮ ಹತ್ರ ನೀವು ನಿಮ್ಮ ಊರಿನ ಹತ್ರ ಎಲ್ಲಾದ್ರೂ ಇದೆಯಾ ಅಂತ ಹೇಳ್ಬಿಟ್ಟು ವಿಚಾರಿಸಿ, ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಅದಾದ ನಂತರ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದಾಗ ನೀವು ಹಾಕಿರುವಂತಹ ಡಾಕ್ಯುಮೆಂಟ್ಸ್ ಅಪ್ಲಿಕೇಶನ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಉಪ ತಹಶೀಲ್ದಾರ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ವೆರಿಫಿಕೇಶನ್ ನಡೆಸ್ತಾರೆ. ನೀವು ಕೊಟ್ಟಿರುವಂತಹ ದಾಖಲಾತಿಗಳೆಲ್ಲ ಕರೆಕ್ಟ್ ಇದೆ ಅಂದ್ರೆ ಮಾತ್ರ ನಿಮ್ದು ಅಪ್ಲಿಕೇಶನ್ ಸಕ್ಸಸ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಮಂತ್ ಇಂದಾನೆ ನಿಮ್ಗೆ ಪ್ರತಿ ತಿಂಗಳು ಎಂಟ್ನೂರು ರೂಪಾಯಿ ಬರ್ತಾ ಹೋಗುತ್ತೆ. ನಿಮ್ದೇನಾದ್ರೂ ಸುಳ್ಳು ಡಾಕ್ಯುಮೆಂಟ್ಸ್ ಅಂತ ಹೇಳಿ ಗೊತ್ತಾದ್ರೆ ಅಲ್ಲೇನೆ ಅಪ್ಲಿಕೇಶನ್ ನ ರಿಜೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಸುಳ್ಳು ದಾಖಲಾತಿನ ಯಾರು ಕೂಡ ಕೊಡಕ್ ಹೋಗ್ಬೇಡಿ. ಅಂಡ್ ಒಂದು ಕಂಡೀಷನ್ಸ್, ಇಂಪಾರ್ಟೆಂಟ್ ಆಗಿ ಕಂಡೀಷನ್ಸ್ ಇದೆ ಇಲ್ಲಿ. ಸೊ ಏನ್ ಕಂಡೀಷನ್ ಅಂತ ಹೇಳಿದ್ರೆ, ಸೊ ನಲ್ವತ್ತು ವರ್ಷದ ಮೇಲೆ ಅರವತ್ನಾಲ್ಕನೇ ವರ್ಷದ ಒಳಗಡೆ ಇರೋ ಎಲ್ಲಾ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಆಗೋದಿಲ್ಲ.
ಯಾರಿಗೆ ಇನ್ನೂ ಮದುವೆ ಆಗಿಲ್ಲ ಅಂದ್ರೆ ನಲ್ವತ್ತು ವರ್ಷ ಆದ್ರೂ ಕೂಡ ಯಾರಿಗೆಲ್ಲ ಮದುವೆ ಆಗಿಲ್ಲ ಅಂದ್ರೆ ಅವಿವಾಹಿತರು ಅಂತ ಏನ್ ಕರಿತೀವಿ ಅಲ್ವಾ, ಅವರು ಅರ್ಜಿಯನ್ನ ಹಾಕ್ಬೋದು. ಅಂಡ್ ಅದ್ರ ಜೊತೆಗೆ ವಿವಾಹ ಆಗಿ ಅಂದ್ರೆ ಮದುವೆ ಆಗಿ ಡೈವರ್ಸ್ ತಗೊಂಡಿರ್ತಾರೆ ಅಲ್ವಾ, ಅಂದ್ರೆ ವಿಚ್ಛೇದನ ತಗೊಂಡಿರ್ತಾರೆ, ಮತ್ತೊಂದು ಮದುವೆ ಆಗಿರಲ್ಲ ಅವರು, ಡೈವರ್ಸ್ ತಗೊಂಡ್ಬಿಟ್ಟು ಒಬ್ರೇ ಇರೋದಾಗ್ಲಿ ಅಥವಾ ಅವರಿಗೆ ಮಕ್ಕಳಿದ್ರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಆದ್ರೆ ಮತ್ತೆ ಮರು ಮದುವೆ ಆಗಿರೋ ಆಗಿಲ್ಲ ಅವರು. ಸೊ ಅಂತವ್ರುಗಳು ಮಾತ್ರ ಈ ಒಂದು ಮನಸ್ವಿನಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ಮದ್ವೆ ಆಗದೆ ಇರೋರು ಅಥವಾ ಮದ್ವೆ ಆಗಿ ವಿಚ್ಛೇದನ ತಗೊಂಡಿರುವಂತ ಮಹಿಳೆಯರು ಕೂಡ ತುಂಬಾ ಜನ ಇದ್ದಾರೆ. ಸೊ ಅವ್ರಿಗಾದ್ರೂ ಈ ಒಂದು ವಿಡಿಯೋ ಅನುಕೂಲ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ನಿಮ್ಗಳಿಗೆ ಯಾವ್ದಾದ್ರು ಗೊತ್ತಿದೆ ಅಥವಾ ನೀವೇ ಯಾರಾದ್ರೂ ಒಬ್ರಾಗಿದ್ದೀರಾ ಈ ರೀತಿ ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಯೋಜನೆಯ ಲಾಭವನ್ನ ನೀವು ಪಡ್ಕೋಬಹುದು. ಅಥವಾ ಮದ್ವೆ ಆಗಿ ಡೈವರ್ಸ್ ತಗೊಂಡಿರುವಂತವ್ರು ನಿಮ್ಗೆ ಗೊತ್ತಿದೆ ಅಂದ್ರೆ ಅವ್ರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅಥವಾ ನಿಮ್ಮ ವಾಟ್ಸ್ಆಪ್ ಫೇಸ್ಬುಕ್ ಗ್ರೂಪ್ ಅಲ್ಲೂ ಕೂಡ ಶೇರ್ ಮಾಡಿದ್ರೆ ಅತಿ ಹೆಚ್ಚು ಜನಕ್ಕೆ ಈ ಒಂದು ಯೋಜನೆಯ ಲಾಭವನ್ನ ಅವರು ಪಡ್ಕೋಬಹುದು, ಓಕೆನಾ? ಸೊ ಇದು ನಾನ್ ಕೇಳ್ಕೊಳ್ಳುವಂತಹ ಒಂದು ಹೆಲ್ಪ್ ನಿಮ್ಮ ಹತ್ರ ಅಂತಾನೆ ತಿಳ್ಕೊಳ್ಳಿ. ಸೊ ಇದಿಷ್ಟು ಆಯ್ತಲ್ವಾ? ಅಂಡ್ ಇನ್ನೊಂದು ಕಂಡೀಷನ್ಸ್ ಏನು ಅಂತ ಹೇಳಿದ್ರೆ, ಈ ಯೋಜನೆಯ ಲಾಭವನ್ನ ನೀವು ಪಡ್ಕೋಬೇಕು ಪ್ರತಿ ತಿಂಗಳು ಎಂಟ್ನೂರು ರೂಪಾಯಿ ಅಂತ ಹೇಳಿದ್ರೆ ನೀವು ಬೇರೆ ಯೋಜನೆಗಳಿಂದ ಯಾವುದೇ ರೀತಿಯ ಹಣವನ್ನ ತಗೊಳ್ಳೋ ಹಾಗಿಲ್ಲ ಗವರ್ನಮೆಂಟ್ ಇಂದ. ಅಂದ್ರೆ ನಿಮ್ಗೆ ಅರವತ್ತು ವರ್ಷ ದಾಟದ ಮೇಲೆ ಕೊಡ್ತಾರೆ ನೋಡಿ ವೃದ್ಧಾಪ್ಯ ವೇತನ ಅಥವಾ ವಿಧವಾ ವೇತನ ಅಥವಾ ಅಂಗವಿಕಲರ ವೇತನ. ಸೊ ಈ ರೀತಿಯಾಗಿ ಸಂಧ್ಯಾ ಸುರಕ್ಷಾ ಯೋಜನೆಯಿಂದ ಎಲ್ಲ ಬರುತ್ತೆ ಅಲ್ವಾ ಪಿಂಚಣಿಗಳು ಗವರ್ನಮೆಂಟ್ ಇಂದ. ಆ ಪಿಂಚಣಿ ಏನಾದ್ರೂ ನೀವು ತಗೊಂತಿರ್ತೀರಾ ಅಂತ ಹೇಳಿದ್ರೆ ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕುವಾಗಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಸರ್ಕಾರದಿಂದ ನೀವು ಯಾವ್ದಾದ್ರು ಒಂದು ಪಿಂಚಣಿಯನ್ನ ಮಾತ್ರ ತಗೋಬಹುದು. ಇದು ಯಾವ್ದು ನಾವು ತಗೊಂತಿಲ್ಲ ಅಂದ್ರೆ ಮಾತ್ರ ಈ ಮನಸ್ವಿನಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ಎಂಟ್ನೂರು ರೂಪಾಯಿನ ನೀವು ತಗೋಬಹುದು. ಓಕೆ.